ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಾದಿ ಶರಣರು ಸಮಾಜವನ್ನು ಬಹಳ ಆರೋಗ್ಯಪೂರ್ಣವಾಗಿ ಗಮನಿಸಿದ್ದಾರೆ. ಇಲ್ಲಿ ಯಾರು ಶೋಷಣೆ ಮಾಡ್ತಿದ್ದಾರೆ, ಯಾರು ಶೋಷಣೆಗೆ ಒಳಗಾಗ್ತಾರೆ, ಧರ್ಮ ಮತ್ತು ದೇವರ ಹೆಸರ ಮೇಲೆ ಹೀಗೆ ಜನಸಾಮಾನ್ಯರನ್ನ ತೊತ್ತಲೆ ತುಳಿತಾ ಇದ್ದಾರೆ, ಎಲ್ಲ ಸಂಗತಿಗಳ ಬಗ್ಗೆ ಅಮೂಲಾಗ್ರವಾಗಿ ಮತ್ತು ಆರೋಗ್ಯಪೂರ್ಣ ದೃಷ್ಟಿಯಿಂದ ನೋಡಿದಂಥ ಶರಣರಿಗೆ ಖಚಿತವಾಗಿ ಗೊತ್ತಾಯಿತು. ಹಾಗಾಗಿ ಅವರು ನೇರ ನಿಷ್ಠುರವಾದಿಗಳಾಗಲಿಕ್ಕೆ ಸಾಧ್ಯ ಆಯಿತು. ಯಾಕೆಂದರೆ ಅವರಿಗೆ ತಳವರ್ಗದ ಬಗ್ಗೆ, ಅಮಾಯಕರ ಬಗ್ಗೆ, ಅಜ್ಞಾನಿಗಳ ಬಗ್ಗೆ ಅವರಿಗೆ ತುಂಬ ಪ್ರೀತಿ. ಅವರ ಕಡೆ ಯಾರೂ ಹೊರಳಿ ಕೂಡ ನೋಡ್ತಿರ್ಲಿಲ್ಲ, ಅವರು ಕೂಡ ಅವ್ರ ಜೊತೆ ಯಾರೂ ಮಾತಾಡಿಸ್ತಾ ಇರಲಿಲ್ಲ. ಅವರನ್ನ ಜೀವಂತ ಶವಗಳಂತೆ ನೋಡ್ತಾ ಇದ್ರು, ಅವರನ್ನ ಬಳಕೆ ಮಾಡ್ತಿದ್ರು. ಇದನ್ನೆಲ್ಲ ಗಮನಿಸಿದಂಥ ಬಸವಾದಿ ಶರಣರು ಮೊದಲು ಅಲ್ಲಿಗೆ ಹೋಗಿ ತಲುಪಿದ್ರು. ತಳಕ್ಕೆ ನೀರಿರದರೆ ಮೇಲೆ ಪಲ್ಲವಿಸುವುದು ನೋಡ ಅಂತ ಅವರಿಗೆ ಗೊತ್ತಾಯಿತು. ಹಾಗಾಗಿ ಅವರು ಬಡವರ ಬಗ್ಗೆ, ಅನಕ್ಷರಸ್ಥರ ಬಗ್ಗೆ, ಅಜ್ಞಾನಿಗಳ ಬಗ್ಗೆ ತೀವ್ರವಾದ ವಿಪರೀತವಾದಂಥ ಕರುಣೆ ಮಮತೆಯನ್ನಿಟ್ಟರು. ಯಾರ ವಿರುದ್ಧ ಅವರು ಹೋರಾಟ ಮಾಡ್ತಾ ಇದ್ರೋ ಅವ್ರಿಗೆ ಬಸವಣ್ಣವರು ಅವರ ವಿಚಾರಧಾರೆ ನಮಗೆ ಇಂದಿಲ್ಲ ನಾಳೆ ಕೊಡಲಿ ಪೆಟ್ಟನ್ನು ಕೊಡ್ತೇವೆ ಅಂತ ಅವರಿಗೆ ಪಕ್ಕ ಖಾತ್ರಿ ಆಯಿತು. ಆದರೆ ಯಾರ ಪರವಾಗಿ ಶರಣರ ಹೋರಾಟ ಇತ್ತೋ, ಯಾರ ಬಗೆಗಿನ ತುಡಿತ ಅವರದಿತ್ತೋ, ಶರಣರನ್ನ ಶರಣರನ್ನ ಅರ್ಥ ಮಾಡಿಕೊಳ್ಳುವಲ್ಲಿ ಅವರು ಸೋತು ಹೋದರು. ಹಾಗಾಗಿ ಬಸವಾದಿ ಶರಣರ ವಿಚಾರಗಳನ್ನು, ಬಸವಾದಿ ಶರಣರ ಬರೆದಂಥ ವಚನಗಳನ್ನು ಅವತ್ತಿನ ಪುರೋಹಿತಶಾಹಿ ವ್ಯವಸ್ಥೆ ಸುಡಿಸ್ತು. ಆ ಪುರೋಹಿತಶಾಹಿ ವ್ಯವಸ್ಥೆ ಸುಡುವ ಸುಡಿಸ್ತು ಖರೆ, ಆದರೆ ಸುಟ್ಟವ್ರು ಯಾರು? ಅವರು ತಳವರ್ಗದವರೇ ತಾನೆ. ಕಣ್ಣು ನಮ್ಮದೇ, ಬೊಟ್ಟು ನಮ್ಮದೇ. ನಮ್ಮ ಕೈ ಬೆರಳಿನ ಬೆಟ್ಟನ್ನು ನಮ್ಮ ಕಣ್ಣಲ್ಲೇ ತುರುಕೋದು, ಇದು ವೈದಿಕಶಾಹಿ ವ್ಯವಸ್ಥೆ ಅಂದಿನಿಂದ ಇಂದಿನವರೆಗೂ ಮಾಡ್ತಾ ಬಂದಂತಹ ತಂತ್ರ. ಈ ತಂತ್ರಕ್ಕೆ ಇವತ್ತಿನ ನಮ್ಮ ಭಾರತ ಬಲಿ ಆಗ್ತಾ ಇಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಸ್ವಾತಂತ್ರ್ಯ ಪಡೆದು ಸಂವಿಧಾನ ಹೊಂದಿ ಇಷ್ಟು ವರ್ಷಗಳಾದರೂ ಕೂಡ ಇವತ್ತು ಸಹಿತ ನಾವು ಈ ಪುರೋಹಿತರ ತಂತ್ರಗಳಲ್ಲಿ ಅಡಿಗೆ ಬಿಟ್ಟಿದ್ದೇವೆ. ಈ ಪುರೋಹಿತರ ತಂತ್ರಗಳು ನಮಗೆ ಯಾವತ್ತು ಅರ್ಥ ಆಗ್ತವೋ ಅವತ್ತು ನಮ್ಮ ಬದುಕು ನೆಮ್ಮದಿಯಿಂದ ಉಸಿರಾಡಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೇ ಇದ್ರೆ ಸಾಯುವ ಕೊನೆ ಗಳಿಗೆವರೆಗೂ ಕೂಡ ಸತ್ತು ಬದುಕಿದಂತೆ ಇರ್ತೀವಿ ಅಷ್ಟೇ. ಒಂದು ಕಡೆ ಅಲ್ಲಮ ಪ್ರಭು ಹೇಳ್ತಾರೆ ನೋಡ್ರಿ, ಸಾಯುವ ಮುನ್ನವೇ ಸತ್ತಿರುವಿರಲ್ಲ ಅಂತ. ಸಾಯೋದಕ್ಕಿಂತ ಮೊದಲೇ ನಾವು ಸತ್ತು ಬಿಟ್ಟಿರ್ತೀವಿ. ಅವರು ಇದನ್ನು ಗಮನಿಸಿದಂತಹ ಶರಣರು ವೇದ, ಶಾಸ್ತ್ರ, ಆಗಮ, ಪುರಾಣ ಇತ್ಯಾದಿಗಳ ಹೆಸರಿನ ಮೇಲೆ ಮಾಡಿದಂಥ ಈ ಕುಯುಕ್ತಿ ಅನ್ನೋದಲ್ಲ, ಈ ಮೋಸ ಏನದಲ್ಲ, ಅವ್ರಿಗೆ ಪಕ್ಕ ಗೊತ್ತಾಯಿತು. ಅದಕ್ಕೆ ಅವ್ರು ಹೇಳಿದ್ರು, ವೇದವೆಂಬುದು ಸಾಧಕನ ಸಂಪತ್ತು, ಅದು ದೈವದಲ್ಲ, ದೇವರೇ ಬರೋದಲ್ಲ ಅಂತ ಅನ್ನುವ ಮಾತನ್ನ ಖಚಿತವಾಗಿ ಹೇಳಿಬಿಟ್ರು. ಸಿದ್ದರಾಮ ಶರಣರಂತೂ ಶ್ರುತಿಗಳು ಸಮುದ್ರದ ಪಾಲಾಗಲಿ, ಶ್ರುತಿಗಳು ವೈಕುಂಠ ಸೇರಲಿ, ಪುರಾಣಗಳು ಅಗ್ನಿಯ ಸೇರಲಿ, ಆಗಮಗಳು ವಾಯು ಹೊಂದಲಿ ಅಂತ ಹೇಳಿದರು. ಇದರ ಅರ್ಥ ಇಷ್ಟೇ, ಇವೆಲ್ಲವೂ ತಂತ್ರಗಳಿಂದ ಕೂಡಿದಂಥವು, ಮೋಸಗೊಳಿಸುವಂಥವು ಅಂತಕ್ಕಂಥದ್ದನ್ನು ಅವರು ಸ್ಪಷ್ಟವಾಗಿ ಕಂಡುಕೊಂಡಿದ್ದರು. ನಿಮಗೆ ಒಂದು ಕಥೆಯನ್ನೇ ಹೇಳಲಿಕ್ಕೆ ಬಯಸ್ತೇನೆ, ವಾಸ್ತವ ಕಥೆ ಅಲ್ಲ, ಅದು ವಾಸ್ತವ ಸಂಗತಿಯನ್ನು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ. ಕೆಲವು ವರ್ಷಗಳವರೆಗೆ ದುಬೈಯಲ್ಲಿ ಕೆಲಸ ಮಾಡ್ತಿದ್ದ ನನ್ನೊಬ್ಬ ಮಿತ್ರ ಒಮ್ಮಿಂದೊಮ್ಮೆ ನನಗೆ ಫೋನ್ ಮಾಡಿದ. ಗೆಳೆಯ, ಎಲ್ಲಿದ್ದೀಯಾ, ನಿನ್ನ ನೋಡ್ಬೇಕನ್ಸಿದೆ, ದಯವಿಟ್ಟು ಬಾ ಅಂತ. ಎಲ್ಲಿದ್ದೀಯ ಅಂತ ಹೇಳಿದೆ. ಇಂಥ ಊರಲ್ಲಿ, ಗುಲ್ಬರ್ಗದ ಒಂದು ಯಾವುದೋ ತಾಲೂಕಿನ ಹೆಸರು ಹೇಳಿದ. ಆ ತಾಲೂಕಿಗೆ ನಾನು ಹೋದೆ. ಅಲ್ಲಿ ಆತ ಕರೆಸ್ಕೊಂಡಾಗ ನೋಡಿದೆ, ಅವತ್ತು ಪುರಾಣದ ಒಂದು ಕಾರ್ಯಕ್ರಮ ಇತ್ತು. ಆ ಪುರಾಣದಲ್ಲಿ ತೊಟ್ಲೋತ್ಸವದ ಸಂಭ್ರಮ ಕೂಡ ಇತ್ತು. ಅಲ್ಲಿ ಹೋದಾಗ ನನಗೆ ಗೊತ್ತಾಯಿತು, ಆತನಿಗೆ ಮದುವೆಯಾಗಿ ಹತ್ತೆಂಟು ವರ್ಷಗಳ ಕಳೆದರೂ ಕೂಡ ಮಕ್ಕಳಾಗಿರಲಿಲ್ಲ. ಆತ ದುಡ್ಡನ್ನು ಗಳಿಸಿದ್ದ, ಈ ಊರು ಬಿಟ್ಟು ದುಬೈಗೆ ಹೋಗಿ ದುಡ್ಡನ್ನು ಗಳಿಸಿದ್ದ. ಗಂಡ ಹೆಂಡತಿ ಇಬ್ಬರು ನೆಮ್ಮದಿಯಿಂದೇನಿದ್ರು, ಆದರೆ ಮಕ್ಕಳಿಲ್ಲ ಅಂತಕ್ಕಂಥ ಕೊರಗು ಅವ್ರಿಗೆ ಇದ್ದೇ ಇತ್ತು. ನಾನು ಅದನ್ನೆಲ್ಲ ಗೊತ್ತಿರಲಿಲ್ಲ. ಗೊತ್ತಿದ್ರೆ ಬಹುಶಃ ಮೊದಲೇ ನಾನು ಹೋಗ್ತಿರ್ಲಿಲ್ಲ, ಅಥವಾ ಆತಗೆ ಬೇರೆ ರೀತಿಯ ಸಲಹೆಯನ್ನು ಮಾಡ್ತಿದ್ದೆ. ಅನಿವಾರ್ಯವಾಗಿ ಅಲ್ಲಿ ಹೋದಾಗ ಗೊತ್ತಾಯಿತು, ಅವತ್ತು ಒಂದು ಯಾವುದೋ ವ್ಯಕ್ತಿಯ ಪುರಾಣ ಹಚ್ಚಿದ್ರು. ಆ ಪುರಾಣದಲ್ಲಿ ಈಗಾಗಲೇ ಸಜ್ಜು ಮಾಡಿದಂತೆ ಈತನಿಗೆ ಹೇಳಿಬಿಟ್ಟಿದ್ರು, ಈ ಸಲದ ಪುರಾಣದಲ್ಲಿ ತೊಟ್ಟಿಲು ಹರಾಜು ಕಾರ್ಯಕ್ರಮ ನಡೀತದೆ, ತೊಟ್ಟಿಲು ಹರಾಜು ನಡೆಯುವಾಗ ನೀನು ಅದನ್ನು ತಗೊಳ್ಬೇಕು. ಯಾಕೆ ತಗೊಳ್ಬೇಕಂದ್ರೆ, ಯಾರ್ಯಾರು ಈ ತೊಟ್ಟಿಲನ್ನು ಹರಾಜಿನಲ್ಲಿ ತಗೊಂಡಿದ್ದಾರೋ ಅವರಿಗೆ ವರ್ಷ ತುಂಬುವಲ್ಲಿ ಮಕ್ಕಳಾಗಿವೆ ಅಂತ. ಆತಗೆ ಆ ಉಮೇದಿತ್ತು. ಆತನಿಗೆ ಈ ಶರಣರು, ವಚನ ಸಾಹಿತ್ಯ, ವಿಚಾರ ಸಾಹಿತ್ಯ ಇತ್ಯಾದಿಗಳ ಅರಿವು ಆತನಿಗೆ ಇರಲಿಲ್ಲ. ದುಡ್ಡೋದು ಗಳಿಸಿದ್ದ, ಊರಲ್ಲಿ ಒಂದು ಹೆಸರು ಮಾಡ್ಬೇಕಂತಂದು ಒಂದು ರೀತಿಯ ವಾಂಛೆ ಒಳಗಡೆ ಹುಟ್ಕೊಂಡಿತ್ತು. ನೋಡಿ, ದುಡ್ಡಾಯಿತು. ಮನುಷ್ಯನಿಗೆ ಏನಂದ್ರೆ ಐಡೆಂಟಿಟಿ ಪ್ರಶ್ನೆ, ನಾನು ಗುರುತು ಮಾಡಿಕೊಳ್ಳಬೇಕು, ನಾಲ್ಕು ಜನರಲ್ಲಿ ನಾನು ಕಾಣಬೇಕು ಅಂತ. ದುಡ್ಡು ಏನೋ ಮಾಡ್ಕೊಂಡು ಬಂದಿದ್ದ ದುಬೈಲಿಂದ, ಮನೆಯನ್ನು ಖರೀದಿ ಮಾಡಿದ್ದ, ಕಾರು ಖರೀದಿ ಮಾಡಿದ್ದ, ಮಕ್ಕಳಿಲ್ಲ ಅಂತ ಒಂದು ಕೊರಗು. ಆದರೆ ಇದ್ದ ಊರಿನಲ್ಲಿ ನಾನು ಅಪರಿಚಿತ ಅಂತ ಇನ್ನೊಂದು ಮಾನಸಿಕ ಕ್ಲೇಶ. ಇವುಗಳನ್ನ ಸರಿಯಾಗಿ ಗುರುತಿಸಿದಂಥ ವ್ಯಕ್ತಿಗಳು ಸುತ್ತಮುತ್ತ ಇರ್ತಾರೆ. ಇವರು ಅವಕಾಶಕ್ಕೆ ಕಾಯ್ತಿದ್ರು. ಆಕಸ್ಮಿಕವಾಗಿ ಆತ ಊರಿಗೆ ಬಂದಾಗ ಆ ದೇವರ ತೊಟ್ಲೋತ್ಸವ ಕಾರ್ಯಕ್ರಮ ಬೇರೆ ನಡೀತು. ಬಹುಶಃ ಈ ಪುರೋಹಿತರು ಬಹಳ ಚಾಣಕ್ಯರು, ಮೊದಲೇ ಅರ್ಥ ಮಾಡಿಕೊಂಡಿರ್ತಾರೆ. ಅವ್ರದೇ ಒಂದು ಟೋಳಿ ಇರ್ತದೆ, ಒಂದು ಗುಂಪಿರ್ತದೆ. ಆ ಗುಂಪಿನಲ್ಲಿ ಹರಾಜು ಕೂಗಲಾಯಿತು. ಒಬ್ರು ಯಾರೋ ನಾಲ್ಕು ಸಾವಿರ ಅಂದರು, ಐದು ಸಾವಿರ ಅಂದರು, ಹತ್ತು ಸಾವಿರ ಆಯಿತು, ಇಪ್ಪತ್ತು ಸಾವಿರ ಆಯಿತು, ಲಕ್ಷದ ಗಡಿಯನ್ನು ಕೂಡ ದಾಟಿ ಬಂತು. ಎಲ್ಲ ಒಂದು ಲಕ್ಷ, ಎರಡು ಎರಡು ಲಕ್ಷ, ಮೂರು ಲಕ್ಷ, ಐದು ಲಕ್ಷ ಕೂಡ ದಾಟಿತು. ಇವನಿಗೆ ಒಳಗಡೆ ನಾನು ತಗೊಳ್ಬೇಕಂತ ಕೆಲವರು ಈ ಸುತ್ತಮುತ್ತಿದ್ರು, ಆ ಗುಡಿಯ ಗಣಗಳು ಕೆಲವರು, ಇಲ್ರಿ ಸೌಕಾರ ನೀವು ತಗೋಬೇಕ್ರಿ, ನಿಮ್ಮ ಮಕ್ಳಿಲ್ರಿ, ನಿಮ್ಮ ಮಕ್ಕಳಾಗ್ತಾರ ನೋಡ್ರಿ ಒಂದ್ ಸ್ವಲ್ಪ ಅಂದ್ರು.
ಐದಾಯ್ತು, ಆರು ಲಕ್ಷಕ್ಕೆ ಬಂತು, ಏಳು ಲಕ್ಷಕ್ಕಿಂತ ಬಾಯಿ ಹಾಕಿದ. ಏಳು ಲಕ್ಷ ಒಂದು ಸಲ, ಏಳು ಲಕ್ಷ ಎರಡು ಸಲ, ಏಳು ಲಕ್ಷ ಮೂರು ಸಲ ಅಂತ ಕೂಗಿದ್ರು. ಆ ನೆರೆದ ಸಾರ್ವಜನಿಕ ಸಭೆಯಲ್ಲಿ ತೊಟ್ಲ ಹರಜು ಕಾರ್ಯಕ್ರಮದ ಆ ದೇವರ ತೊಟ್ಲನ ನನ್ನ ಗೆಳೆಯ ತಗೊಂಡ್ಬಿಟ್ಟ. ಹರಾಜಿನಲ್ಲಿ ಪಾಲ್ಗೊಂಡು ಇವನಿಗೇನೋ ಒಂಥರ ಖುಷಿ, ಇಷ್ಟು ಜನ ನೆರೆದ ಜನರ ಎದುರುಗಡೆಯೇ ನಾನು ಆ ತೊಟ್ಲನ್ನು ಖರೀದಿ ಮಾಡಿದ್ನಲ್ಲ, ಆ ತೊಟ್ಲನ್ನು ತಗೊಂಡಿಲ್ಲ, ದೇವರ ತೊಟ್ಟಿಲು, ಬಹುಶಃ ನನಗೆ ಮುಂದಿನ ವರ್ಷದಲ್ಲಿ ಮಕ್ಕಳಾಗ್ತವೆ ಅಂತಕ್ಕಂಥ ಭ್ರಮೆ. ವಾಸ್ತವ ಅರಿವಿಲ್ದವ್ರಿಗೆ ಭ್ರಮೆ ಒಳಗಡೆ ಇರ್ತಾರೆ ಅವರು. ಇಂಥ ಭ್ರಮೆಯಲ್ಲಿ ನನ್ನ ಗೆಳೆಯ ಇದ್ದ. ತೊಟ್ಲನ್ನು ತಗೊಂಡಿದ್ದಾರೆ, ಅವರಿಗೆ ತೊಟ್ಲು ಅವರಿಗೆ ಆಗಿದೆ ದೇವರ ತೊಟ್ಟಿಲು. ಮುಂದಿನ ವರ್ಷ ಅವ್ರಿಗೆ ಖಂಡಿತವಾಗಿ ಮಕ್ಕಳಾಗ್ತವೆ, ಈ ಸ್ವಾಮೀಜಿಗಳು ಅವ್ರಿಗೆ ಆಶೀರ್ವದಿಸಿ ಆ ತೊಟ್ಲನ್ನು ಅವ್ರಿಗೆ ನೀಡಬೇಕು ಅಂತಂತ ಹೇಳಿದ್ರು. ದಂಪತಿಗಳಿಬ್ರು ಖುಷಿ ಖುಷಿಯಿಂದ ಆ ಸ್ಟೇಜಿಗೆ ಹೋದ್ರು. ಎಲ್ಲರೂ ಇವ್ರ ಕಡೆಗೆ ಹಬ್ಬ ಹಬ್ಬ ಏಳು ಲಕ್ಷ ರೂಪಾಯಿ ಕೊಟ್ಟು ಆ ತೊಟ್ಲು ಖರೀದಿ ಮಾಡಿ ಸುಮ್ಮನೆ ಅಲ್ರಿ, ದೈವಾಂಶ ಸಂಭೂತ ಈ ಮನುಷ್ಯ ಅಂತ ಎಲ್ಲರೂ ಹೊಗಳದೆ ಹೊಗಳದೆ. ಇವರಿಗೆ ಎರಡು ಹಾರ ತರಿಸಿದ್ರು ಗಂಡ ಹೆಂಡತಿ ಹಾಕ್ಲಿಕ್ಕೆ. ಆ ಹಾರಗಳು ಅಲ್ಲಿಟ್ಟಿದ್ರು. ಯಾರೋ ಹೇಳಿದ್ರು, ಕೂಗಿದ್ಗಳ ಸ್ವಾಮೀಜಿಗಳ ಹತ್ರ ತಂದು. ಸ್ವಾಮೀಜಿ ಅದೇ ಠೀಕ್ ಠಾಕ್ ಆಗಿ ಆ ಇವ್ರು ಸಿಂಹಾಸನದ ಒಳಗಡೆ ಕುಳಿತಿದ್ರು ಪಾಪ. ಇವರು ತಲೆಬಾಗಿ ನಿಂತಾಗ ಹಿಂಗ ಆಕಾಶ ದೂರಿಂದಲೇ ಇದನ್ನ ಹೆಸ್ದು ಬಿಟ್ರು ಅವರು ಕೊರಳಿಗೆ ಬೀಳುವಾಗ. ಅವರು ಬಹುಶಃ ಇವರು ಮುಟ್ಟಿ ಕೂಡ ಹಾಕ್ಲಿಲ್ಲ ಅವ್ರಿಗೆ. ಹಾಕಿ ಕಿವಿಯಲ್ಲಿ ಏನೋ ಒಂದು ಮಾತು ಹೇಳಿದ್ರು, ಅದು ನನಗೆ ಗೊತ್ತಾಗ್ಲಿಲ್ಲ. ಇವರಿಬ್ರು ಅವರಿಗೆ ಸಾಷ್ಟಾಂಗ ನಮಸ್ಕಾರ ಹಾಕಿ ಈ ಅಲ್ಲಿ ನೆರೆದಿರ್ತಕ್ಕಂಥ ಜನರಿಗೆ ವಂದಿಸಿ, ಭಾಳ ಏನು ಗೆದ್ದೇ ಬಿಟ್ಟೆವು ನಾವು, ಒಂದು ದೊಡ್ಡ ದಿಗ್ವಿಜಯ ಸಾಧಿಸಿ ಅಂತ ಅನ್ನೋ ರೀತಿ ಒಳಗಡೆ ಆ ಅವರು ಆ ತೊಟ್ಟಿಲನ್ನ ಆ ಪ್ರತಿಕೃತಿಯನ್ನು ತಗೊಂಡು ಕೆಳಗಡೆ ಬಂದರು. ಭಾರಿ ಖುಷಿಯಿಂದ ಬೀಗ್ತಿದ್ದ. ನಾನು ಕೂತಿದ್ದೆ, ನನ್ನ ಪಕ್ಕಕ್ಕೆ ಬಂದ ನನ್ನ ಗೆಳೆಯ, ಏನ್ ಮಾಡಿದ್ದೇನೆ ಅಂತಂದ. ಹೇ ಅದ್ಭುತ ಕಾರ್ಯಪ್ಪ, ಎಂಥ ಕಾರ್ಯನು, ಎಂಥ ಪ್ಯಾಲಿದು ತಮ್ಮ ತಿಳಿತದಲ್ಲಿ ನಿನಗೆ, ನನಗೆ ತಡೆದಾಗ್ಲಿಲ್ಲ. ಆ ಸಂದರ್ಭದಲ್ಲಿ ಅವನಿಗೆ ಕುಟುಕಿದೆ, ತಿಳಿತೈತಿಲ್ಲೋ ತಮ್ಮ, ಅಲ್ಲೋ ಮಕ್ಕಳಾಗೋದಕ್ಕೆ ಕಾರಣಗಳು ಬೇರೆ ಬೇರೆ ಇರ್ತಾವಪ್ಪ, ಅದನ್ನು ವೈಜ್ಞಾನಿಕವಾಗಿ ನಾವು ಡಾಕ್ಟರ್ ಹತ್ರ ಹೋಗಿ ಟೆಸ್ಟ್ ಮಾಡಿಸ್ಕೊಂಡು ಗಂಡ ಹೆಂಡತಿ ಇಬ್ಬರು ಪರೀಕ್ಷೆಗೆ ಒಳಗಪಡಿಸಿ ಆಮೇಲೆ ಮಕ್ಕಳಾಗುವ ಬಗೆ ಹೇಗೆ ಅಂತ ಅವ್ರು ತಿಳಿಸಿಕೊಡ್ತಾರ, ಅದು ಆಗ್ತದ. ಇದು ವಾಸ್ತವ ಸತ್ಯ. ಅದು ತೊಟ್ಲು ತೊಗೊಂಡ್ರೆ ಮಕ್ಕಳಾಗ್ತವನು, ಎಂಥ ದಡ್ಡಿದಪ್ಪ ನೀನು ಅಂತಂದೆ ನಾನು. ಅವನಿಗೆ ಅರ್ಥ ಆಗಿಲ್ಲ. ದೋಸ್ತ ಈಗೇನು ಮಾಡ್ಲಿ, ಕೈ ಮೀರಿ ಹೋಗೈತಿ, ಏನು ಮಾಡಕ್ ಬರಲ್ಲ ನನಗ, ಈಗ ಎಲ್ಲರಾದ್ರೂ ಒಪ್ಕೊಂಬಿಟ್ಟಿನಿ, ಮುಗಿದೋಯ್ತಲ್ಲಪ್ಪ ಅಂದ. ಆಯ್ತು ಮುಗಿದೋಯ್ತು ತಮ್ಮ, ಇದೇ ಏಳೆಂಟು ಲಕ್ಷ ರೂಪಾಯಿದಾಗ ನೀನು ಬಡ ಬಗ್ಗರಿಗೆ ಏನಾದ್ರೂ ಕೊಟ್ಟರೆ, ಶಾಲೆಗೆ ಇಷ್ಟು ದಾಸೋಹ ಮಾಡಿದ್ರೆ, ಮಕ್ಕಳಿಗೆ ಇಲ್ಲದಂಥ ಬಟ್ಟೆ ಇಲ್ಲದಂಥ ಬರೀಲ್ಲದಂಥ ಮಕ್ಕಳಿಗೆ ಬಟ್ಟೆ ಕೊಡಿಸಿದ್ರೆ ಎಷ್ಟೋ ನೀನು ಕೊಂಡಾಡ್ತಿದ್ರಲ್ಲೋ ತಮ್ಮ ಅಂತಂದೆ. ಒಯ್ತು ದೋಸ್ತ್ ಒಯ್ತು ಒಯ್ತು ಅಂತಂದ. ಆ ಕೊರಳಗ ಒಂದು ಚೆಂಡು ಹಾಕಿದ್ರು, ಹತ್ತು ರೂಪಾಯಿ ಚೆಂಡು ಅದು. ದೋಸ್ತ ಇದೇನ್ ಮಾಡ್ಬೇಕಂದ, ಏ ಅಲ್ಲಿ ಇದೇನ್ ಮಾಡ್ತೀವೋ, ಎಲ್ಲಿ ಇಡಕ್ ಬರ್ತೈತಿ ಈಗ, ಆಯ್ತು ಅದು ಏನು ನಿನ್ನ ಹೆಂಡತಿ ಕೊಟ್ಟರೆ ಹೆಂಡತಿ ಸಹಿತ ಹೂ ಮುಡಿಸ ಸಾಧ್ಯ ಆಗಲ್ಲ, ಅದು ಮುಗಿದಿನೊಂದು ತಾಸಾದ್ರೆ ಅದ್ರ ಡೇಟ್ ಮುಗಿದು ಹೋಗ್ತದ. ಎಂಥ ದಡ್ಡಿದೋ, ಏಳು ಲಕ್ಷ ರೂಪಾಯಿ ಕೊಟ್ಟು ಯಾವುದೋ ದೇವರ ತೊಟ್ಲನ್ನು ತಗೊಂಡಿಲ್ಲೋ ತಮ್ಮ ಹರಾಜಿನಾಗ ಭಾಗವಹಿಸಿ, ಎಂಥ ದಡ್ಡಿದೆಪ್ಪ ನೀನು. ಶರಣರ ವಿಚಾರಕ್ಕೆ ಬಂದ್ರೆ ನೀನು ಈ ಥರ ಮಾಡಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಶರಣರ ಸ್ಪರ್ಶ ನಿನಗಿಲ್ಲ, ವಿಚಾರದ ಸ್ಪರ್ಶ ನಿನಗಿಲ್ಲ, ಅಜ್ಞಾನಿಯಾಗಿದ್ದಿ. ಅಜ್ಞಾನ ಇದ್ದೊತ್ನಾಗ ಜ್ಞಾನ ಮೂಡೋದು ಬಹಳ ಕಷ್ಟ. ಕತ್ತಲಲ್ಲಿದ್ದವನಿಗೆ ಬೆಳಕು ಗೊತ್ತಾಗಲ್ಲ, ಬೆಳಕಿನ ವ್ಯಾಲ್ಯೂ. ನಿನಗೆ ಬೆಳಕಿನ ವ್ಯಾಲ್ಯೂ ಗೊತ್ತಿಲ್ಲ. ಬರೀ ಬಸವಣ್ಣ ಫೋಟೋ ಇಟ್ಕೊಂಡಿದ್ದೀನಿ ನಿನ್ನ ಮನ್ಯಾಗ, ಬಸವಣ್ಣ ಅರ್ಥ ಮಾಡ್ಕೊಂಡ್ಲು ಪುಣ್ಯಾತ್ಮ, ಯಾವ ಕಡೆ ಲಿಂಗಾಯತ ಆಗಿದೆ ನೀನು ಅಂತ ಆತಗೆ ಮನಸ್ಸು ಬೇದೆ. ಆತಗೆ ಕೂಡ ಅನಿಸ್ತು, ಹೌದಂತ ಅನಿಸ್ತು. ಆದರೆ ಹಾ ಮತ್ತೆ ಅವ್ನು ಕೇಳಿದೆ, ಆ ಸ್ವಾಮೀಜಿಗಳು ಬರುವಾಗ ನಿನ್ನ ಕಿವಿಯಲ್ಲಿ ಏನೋ ಹೇಳಿದ್ರಲ್ಲ ಅಂತ ಕೇಳಿದೆ. ಓ ಅದು ಬೇರೆ ಅದಾರ, ಏನದು ಹೇಳು ಅಂತಂದೆ. ಇಲ್ರಿ, ಬೆಳಿಗ್ಗೆ ನಾಳೆ ನಾವು ಗುರುಗಳು ಬೇರೆ ಎಲ್ಲಿ ಕಡೆ ಹೋಗ್ತಾರಂತ, ಬೆಳಿಗ್ಗೆ ಹತ್ತು ಗಂಟೆ ಒಳಗಡೆನೆ ಆ ದುಡ್ಡು ತಂದು ಕೊಡು ಅಂತ ಹೇಳಿದ್ರು ಕಿವಿಯಲ್ಲಿ ಅಂದ. ಓಹೋ ಆಯ್ತಪ್ಪ, ಬಲಿಕ ಬಕ್ರ ಅಂತಂದೆ. ಯಾರೋ ಯಾರೋ ಇದು ಹರಕೆ ಹೊರತಾರೆ, ಇನ್ಯಾರೋ ಬಲಿ ಆಗ್ಬೇಕು. ಇಡೀ ಇಂಥ ಹಳ್ಳಿಗಾಡಿನಲ್ಲಿ, ತಾಲೂಕಾ ಪಟ್ಟಣಗಳಲ್ಲಿ ಇಂಥ ಪುರಾಣಗಳನ್ನು ಓದಿಸೋದು, ಜನರನ್ನು ಸುಲಿಗೆ ಮಾಡೋದು, ಮತ್ತೆ ಮುಂದಿನ ವರ್ಷ ಇಂಥದ್ದೇ ಪುರಾಣ ಓದಿಸೋದು, ಮತ್ತೆ ಸುಲಿಗೆ ಮಾಡೋದು, ಇದೊಂದು ದಂಧೆಯಾಗಿದೆ. ಅದಕ್ಕೆ ಶರಣರು ಹೇಳಿದರು, ಪುರಾಣವೆಂಬುದು ಪುಂಡರ ಗೋಷ್ಠಿ ಅಂತ. ನಾವು ಶರಣರ ವಿಚಾರಗಳನ್ನು ಅರಿಯುವತ್ತ, ಶರಣರ ಚಿಂತನೆಗಳತ್ತ ಹೊರಳಿ ನೋಡ್ತಕ್ಕಂಥ ಮನಸ್ಸು ಮಾಡಬೇಕಾಗಿದೆ. ಶೋಷಣೆಯಿಂದ ನಾವು ದೂರ ಇರಬೇಕಾಗಿದೆ, ಶೋಷಕರಿಂದ ನಾವು ಜಾಗೃತರಾಗಬೇಕಾಗಿದೆ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ನನ್ನ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.